वास्तव न्यूज में स्वागत है आपका। मैं हूं सरदार। कलबुर्गी जिला अफजलपुर तालुका में अफजलपुर गांव में वहां पर किसानों ने अब आंदोलन करने लग गए हैं, ताकि इसलिए ताकि इनके सुख दुख में कोई नेता और कोई सरकार, ना ही बीजेपी और ना ही कांग्रेस। अब तो यहाँ पर किसानों ने अब ये आरोप करने लग गए हैं ताकि प्रियंका खड़गे जब आरएसएस के खिलाफ चौबीस घंटे में एक पत्र लिखते हैं तो उनके विरोध तो इमीडिएटली एक पत्र लिखने में इनके पास वक्त है, उनके विरोध करने में वक्त है और किसानों की गम की आंसू पोंछने में इनको वक्त नहीं है और इन पे ख्याल भी नहीं है। तो सोचो लापरवाही पर अब यहाँ पर कांग्रेस सरकार के विरोध यहाँ पर कई संगठन किसानों ने जमकर अब यहाँ पर नारेबाजी करने लग गए हैं ताकि तब तक इनकी मांगे पूरी नहीं हो पाती तब ये तब तक ये आंदोलन चलता रहेगा। तब सीधा सीधा इन्होंने किसानों ने प्रियंका खड़गे को ही अब सवाल उठा दी, ताकि उस सवाल यही है ताकि प्रियंका खड़गे अब उन्होंने आरएसएस पर इतना दिल पर लेते हैं तो उन पर चौबीस घंटे में पत्र लिखकर जहां भी सरकारी जमीन जायदाद है वहां पर इन्हें परमिशन लेकर करना है। आरएसएस के कार्यकर्ता अगर परमिशन लेना है तो जरूर जो जहां पर भी सरकारी जमीन में होते हैं, स्कूल होते हैं, जहां पर भी ये आरएसएस के कार्यकर्ता हो या कोई भी कार्यक्रम करना है तो परमिशन लेने के लिए चौबीस घंटे में पत्र लिखते हैं। तब तक परमिशन नहीं लेते तब तक उनको आरएसएस वालों को अपने काम या तो कार्यक्रम करने की अनुमति नहीं दिया जाता। ये प्रियंका खड़गे चौबीस घंटे में पत्र लिखने वाले पर अब यहाँ पर किसानों ने आंदोलन पर अब ये सवाल किस तरह से उठाए हैं तो आइए देखेंगे एक रिपोर्ट में।
ಯಾಕಂದ್ರೆ ಇದು ಇತಿಹಾಸದಲ್ಲೇ ಅಫಜಲ್ಪುರ ತಾಲೂಕಿನಲ್ಲಿ ರೈತರು ಸೇರಿದೆ ಪ್ರಥಮವಾಗಿ. ಇವರು ಯಾರು ದುಡ್ಡು ಕೊಡ್ಲಾರೆ, ಯಾರು ಇಲ್ಲಿ ವೈಯಕ್ತಿಕ ರೈತರೇ ಹಣ ಹಾಕಿ ಇವತ್ತು ರೈತರೇ ಇವತ್ತು ದುಡ್ಡು ಖರ್ಚು ಮಾಡಿ ಇವತ್ತು ಆರು ದಿನ ಸತ್ಯಾಗ್ರಹಕ್ಕೆ ತಾವೆಲ್ಲರೂ ಬಂದಿದ್ರಲ್ಲ, ಇದು ನೂರಕ್ಕೂ ನೂರು ಮುಂದಿನ ದಿನಮಾನದಲ್ಲಿ ರೈತರಿಗೆ ಪ್ರತಿ ಸಮಸ್ಯೆದಲ್ಲಿ ಫಲ ಸಿಗುತ್ತೆ ಅನ್ನುವಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಮಾತಾಡಬೇಕಾಗ್ತದೆ. ಇಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ ಅಂದ್ರೆ, ಇವತ್ತು ರಾಜ್ಯ ಸರ್ಕಾರ ಆದೇಶ ಮಾಡಿಬಿಡ್ತು, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ ಮೂರ್ ಸಾವಿರದ ಮುನ್ನೂರು ಇವತ್ತು ನಮ್ಮ ಕಬ್ಬಿಗೆ ರೇಟ್ ಸಿಕ್ಕಲ್ಲ ಅಂತ ಹೇಳಿ ಇವತ್ತು ನಮ್ಮ ಕಲಬುರಗಿ ಭಾಗದ ರೈತರು ಕೂಡ ಮಾತಾಡ್ಕೋತಿದ್ದೇವೆ ದಿನ.
ಆದ್ರೆ ಈ ಭಾಗದ ರೈತರದು ಏನು ಸಮಸ್ಯೆ ಆಗಿದೆ ಅಂದ್ರೆ ಇಳುವರಿಯಲ್ಲಿ ಸಮಸ್ಯೆ ಆಗಿದೆ. ಇಳುವರಿ ಇವತ್ತು ಬರೀ ಈ ಎಂಟೇ ಕಿಲೋಮೀಟರ್ ಇದೆ. ಕೆಪಿಆರ್ ಮತ್ತು ರೇಣುಕಾ ಶುಗರ್ ಫ್ಯಾಕ್ಟರಿ ರೇಣುಕಾದವರು ಒಂಬತ್ತು ಪಾಯಿಂಟ್ ಅರವತ್ತು ಇಳುವರಿ ತೋರಿಸಿದ್ದಾರೆ, ಕೆಪಿಆರ್ ನವರು ಹತ್ತು ಪಾಯಿಂಟ್ ಹದಿನಾಲ್ಕು ತೋರಿಸಿದ್ದಾರೆ, ಇವತ್ತು ಆನಂದ್ ಫ್ಯಾಕ್ಟರಿ ಅವರು ಹತ್ತು ಪಾಯಿಂಟ್ ಹದಿನೈದು ಇಳುವರಿ ತೋರಿಸಿದ್ದಾರೆ. ಹಾಗಾಗಿ ಈ ಇಳುವರಿ ಇದೇ ಒಂದು ತಾಲೂಕಿನಲ್ಲಿ ಫ್ಯಾಕ್ಟರಿ ಇಳುವರಿ ಮಾಡಕ್ಕೆ ಕೊಟ್ಟವ್ರು ಯಾರು? ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಇವರು ಇಳುವರಿ ಮಾಡಕ್ ಕೊಟ್ಟಿದ್ದಾರೆ. ಇಳುವರಿ ರೈತರ ಸಮ್ಮುಖದಲ್ಲಿ ಇಳುವರಿ ತನಿಖೆ ಆಗ್ಬೇಕಂತೇಳಿ ಯಾವ ರಾಜಕಾರಣಿ ಇಲ್ಲಿವರೆಗೂ ಒಂದು ಸಲ ಬಿಜೆಪಿ ಅವರು ಇದ್ರು, ಈ ಬಾರಿ ಕಾಂಗ್ರೆಸ್ ಅವರು ಬಂದಿದ್ದಾರೆ. ಯಾರು ಕೂಡ ರೈತರ ಕಣ್ಣು ಒರೆಸುವಂತ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಇವಾಗ ಒಂದು ಶಾಸಕರು ನೋಡ್ಬೋದು, ಈಗಾಗಲೇ ನಮ್ಮ ಗುಡಾರಿ ಕಾಕ ಅವರು ಮಾತಾಡಿದ್ರು. ಪ್ರತಿಯೊಂದು ವಿಷಯಕ್ಕೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಲೆಟರ್ ಬರೀತಾರೆ ಸಿಎಂ ಅವರಿಗೆ, ಇಪ್ಪತ್ನಾಲ್ಕು ಗಂಟೆದೊಳಗೆ ಆದೇಶ ಮಾಡ್ತಾರೆ ಸರ್ಕಾರಿ ಜಾಗಗಳಲ್ಲಿ ಸಭೆಗಳು ಮಾಡಂಗಿಲ್ಲ ಅಂತೇಳಿ. ಸಾಬ್ರೆ, ಈ ರೈತರು ಈ ಧರಣಿ ಮಾಡ್ತಾ ಇದಾರೆ. ಪ್ರಿಯಾಂಕ್ ಸಾಬ್ರೆ, ರೈತರ ಕಣ್ಣೀರು ಒರೆಸುವಂತ ಸರ್ಕಾರ ಇದೆ ಅಂತ ಪದೇ ಪದೇ ನೀವು ಪ್ರೆಸ್ ಮೀಟ್ ಮಾಡ್ತೀರಿ. ಆದ್ರೆ ಇವತ್ತು ರೈತರಿಗೆ ಆ ಭಾಗದಲ್ಲಿ ಮುನ್ನೂರು ಮೂರ್ ಸಾವಿರದ ಮುನ್ನೂರು ಸಿಗ್ತಾ ಇದೆ. ಎಲ್ಲ ನಾವು ಮಾತಾಡೋದು ಭಾಷೆ ಕನ್ನಡ, ಉಣದ ಅನ್ನ ಒಂದೇ, ಕುಡಿಯೋ ನೀರು ಒಂದೇ. ನಾವು ಕರ್ನಾಟಕದವ್ರೆ, ನಾವು ನಿಮಗೆ ಓಟ್ ಹಾಕಿದಂತವ್ರು. ಇಲ್ಲಿ ತಾರತಮ್ಯ ಯಾಕೆ ಮಾಡ್ತಾ ಇದೀರ ಅಂತ ಒಂದು ಲೆಟರ್ ಕೂಡ ಬರುವಂತ ಸೌಜನ್ಯ ಪ್ರಿಯಾಂಕ್ ಸಾಹೇಬ್ರಿಗಿಲ್ಲ. ಹಾಗಾಗಿ ಇದು ಉಸ್ತುವಾರಿ ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆದೊಳಗೆ ನಮ್ಮ ಸಿಹಿ ಸುದ್ದಿ ಬರುತ್ತೆ. ಈಗ ಯಾರೋ ಫುಡ್ ಇನ್ಸ್ಪೆಕ್ಟರ್ ಬರ್ತಾ ಇದಾರಂತೆ. ಹಾಗಾಗಿ ಅವರು ಬಂದು ಬರೇ ಸರ್ಕಾರದ ಆದೇಶ ಪತ್ರವನ್ನು ತೋರಿಸಿ ಹೋಗ್ತಾರೆ. ಆದ್ರೆ ಇಲ್ಲಿ ನಮಗೆ ಏನ್ ಬೇಕಾಗಿದೆ ಅಂದ್ರೆ ನ್ಯಾಯ ಬೇಕಾಗಿದೆ. ಅವರ ಸರ್ಕಾರ ಆದೇಶ ಪತ್ರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸ್ವಾಭಿಮಾನಿ ರೈತ ಸಂಘಕ್ಕೆ, ಎಲ್ಲ ನನ್ನ ಅಫ್ಜಲ್ಪುರ್ ತಾಲೂಕಿನ ಸ್ವಾಭಿಮಾನಿ ಎಲ್ಲ ಹೋರಾಟ ಸಮಿತಿಯಿಂದ ಆರನೇ ದಿನ ಧರಣಿ ಸತ್ಯಾಗ್ರಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ನಡೀತಾ ಇದೆ ಬಂಧುಗಳೇ. ಹಾಗಾಗಿ ಇಡೀ ತಾಲೂಕಿನ ತಾಲೂಕಿನ ರೈತರು ಈ ಸ್ವಾಭಿಮಾನಿ ರೈತ ಸಂಘಟನೆಗೆ ಬಂದಿದ್ದಕ್ಕೆ ತಮ್ಮ ಎಲ್ಲ ದನ ಕರ ಎಲ್ಲ ಬಿಟ್ಟು ಇವತ್ತು ನಮ್ಮ ಇದು ಹೋರಾಟ, ಇದು ನಮ್ಮದೇ ಹೋರಾಟ ಇದೆ. ಇಷ್ಟು ದಿವಸ ನಾವು ರಾಜಕಾರಣಿಗೆ ದುಡ್ಡಿಗಾಗಿ ಸರಾಗಾಗಿ ರಾಜಕಾರಣಿಗಳ ಜೊತೆ ಬಂದು ರಾಜಕೀಯ ಪ್ರಚಾರಕ್ಕಾಗಿ ಬಂದಿದ್ದೀವಿ.